ಲೋ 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 ತೂಕ ಅದಕ್ಕಲ್ಲ. ನೋಡಿ ನಮ್ಮ ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ಒಂದಷ್ಟು ಜನ ಭಕ್ತಾದಿಗಳು ಹೋಗಿ ಹೋಗಿ ಬರ್ತಾವ್ರೆ. ನೋಡಿ ಹಂಗೆ ಹುಲಿಗಳು. ಹಾ ನೋಡಿ ಗುರುಗಳೇ, ಹಾ ಏನಕ್ಕ ಬಿಡ್ರಿ ನಿಧಾನಕೋರು. ಆಹಾ ಸೂಪರ್ ಸೂಪರ್. ಹಗ್ಗೆ ಹಗ್ಗೆ ಓ ಎಲ್ಲ ಇದು ಸಾರ್ ಸಾವಯವ ಫುಡ್ ಇವ್ರು ತಿನ್ನೋದು. ಸಾವಯವ ಗುರುಗಳೇ. ಇದು ಗೊಬ್ಬರ ಮಿಕ್ಸ್ ಇಲ್ಲ. ಈ ಗೊಬ್ಬರಗಳು ಹಾಕ್ತಾರಲ್ಲಪ್ಪ ಯೂರಿಯಾ, ಅದು ತಿನ್ನೋದಿಲ್ಲ ಇವರು. ಆ ಈ ಮಾದಪ್ಪನ ಮಕ್ಕಳು ಅನ್ನೋದು ಅದಕ್ಕೆ ಶಿಶು ಮಕ್ಕಳು. ರಾಗಿ ತಗೊಂಡೋಗಿ ಕೊಟ್ಟಿದ್ದೀನಿ. ಹ್ಞೂ ಕೊಟ್ಟಿದ್ದೀನಲ್ಲ ಒಂದ್ಸಲ ಐವತ್ತು ಬೈಕಲ್ಲಿ ಬೈಕಲ್ಲಿ ತಂದು ಕೊಟ್ಟು ತಗೊಬಂದಿ ಕಣ. ಹ್ಞೂ
ಜೀಪಲ್ಲ
ಏನಂತ ಕೇಳಿದೀನಿ ನನ್ನ ಇಲ್ಲಿ ನೋಡಿದಿ. ಹ್ಞೂ ಜೀಪಲ್ಲ, ಅಲ್ಲಿಂದ ಅಲ್ಲಿಗೆ ಜೀಪ್ ತ ಜೀಪ ತರ್ಸ್ಕೊಂಡು ಎತ್ಕೊಂಬಂದೆ.
ಲೋ ಹಂಗೆ ಕದ್ದ ಬರ್ತದೆ ಲೋ.
ಲೋ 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 ಇರ,
ಏ ಹೋಗ್ಬಿಡಪ್ಪ.
ಸಾಮಾನ್ಯದವಲ್ಲಪ್ಪ ಇವ ಹುಡುಗ.
ಅದು ನಿಮ್ಮ
ನಡ್ಲ ನಡ್ಲ ಎತ್ಕೊಂಡ್ ನಡ್ಲ. ಆ ಎಲ್ರಿಗೂ ನಮಸ್ಕಾರ. ನೋಡಿ, ಈ ದಿನ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ male mahadeshwara betta ಪುಣ್ಯಕ್ಷೇತ್ರದ ಸಮೀಪದಲ್ಲಿರ್ತಕ್ಕಂಥ ಹಿಂಡಿಗನತ್ತ ಗ್ರಾಮಕ್ಕೆ ಆಗಮಿಸಿರ್ತೀವಿ. ಸೊ ಇಲ್ಲಿ ಶಾಲಾ ಮಕ್ಕಳನ್ನ ನಾವು ಗಮನಿಸ್ಬೋದು, ಸ್ವಲ್ಪ ಬೇಗನೆ ಬಂದಿರ್ತೀವಿ. ಹಾಗೆ ನಮ್ಮ ಬೆಟ್ಟದ ಶಂಕರಪ್ಪರವರ ನೇತೃತ್ವದಲ್ಲಿ ಇವತ್ತು ಈ ಒಂದು ಶಾಲೆಗೆ ಒಂದು ಪುಣ್ಯದ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತೀವಿ. ಸೊ ತಾವಿಲ್ಲಿ ವೀಕ್ಷಣೆಯನ್ನ ಮಾಡ್ಬೋದು. ಮಕ್ಳಿಗೆ ಬೇಕಾದಂತಹ ತೇಕಾನೆ ಮತ್ತು ಇಂಡಿಗನಾಥ ಗ್ರಾಮದ ಮಕ್ಕಳಿಗೆ ಬೇಕಾದಂತಹ ಎಲ್ಲ ಶಾಲಾ ಪರಿಕರಗಳನ್ನ ನಮ್ಮ ಬೆಟ್ಟದ ಶಂಕರಪ್ಪರವರು ಏನು ಖರೀದಿ ಮಾಡಿ ತೆಗೆದುಕೊಂಡು ಬಂದಿರ್ತಾರೆ. ಸೊ ಅವರು ಏನೋ ಒಂದು ಜೀಪನ್ನು ಸಹ ಮಾಡಿಕೊಂಡು ಈ ಒಂದು ಗ್ರಾಮಕ್ಕೆ ಆಗಮಿಸಿರ್ತಾರೆ. ಸೊ ಇವತ್ತು ಒಂದು ಉತ್ತಮವಾದ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಏನೋ ಈ ಒಂದು ಹಿಂಡಿಗನಾಥ ಗ್ರಾಮಕ್ಕೆ ಬರ್ಬೇಕಾದ್ರೆ ಆ ಯಾವ ರೀತಿ ಒಂದು ಸಮಸ್ಯೆಗಳನ್ನ ಎದುರಿಸ್ತೀವಿ ಅಂತ ನಮ್ಮ ಬೆಟ್ಟದ ಶಂಕರಪ್ಪ ಅವರು ಒಂದಷ್ಟು ಮಾಹಿತಿ ನೀಡ್ತಾರೆ. ಹೇಳಿ ಗುರುಗಳೇ, ಹೆಂಗಾಯ್ತು, ಏನ್ ಅನ್ಸ್ತು ನಿಮ್ಗೆ?
ತುಂಬಾ ಭಯಂಕರ ಇದೆಯಪ್ಪ, ಯಾಕಂದ್ರೆ ಕಾಡಲ್ಲೇ ಹುಟ್ಟಬಾರ್ದು ನಾವು, ಅದು ಕೂಡ ತುಂಬಾ ಭಯ ಆಗುತ್ತೆ.
ಹೌದು ಹೌದು
ತುಂಬಾ ಅದ್ಭುತವಾಗಿ ಇಂಥ ರಸ್ತೆಗಳಲ್ಲಿ ಓಡಿಸ್ತಾರಲ್ಲ ನಮ್ಮ ಡ್ರೈವರ್ಗಳು, ಅವ್ರಿಗೆ ಒಂದು ಕೈ ಮುಗಿಬೇಕು.
ಹೌದು, ಕೈ ಮುಗಿಬೇಕು.
ಆ ಮಾದಪ್ಪ ಸರ್ಕಾರ
ಫಸ್ಟ್ ಮೊದಲನೇ ಧನ್ಯವಾದ ಅವ್ರಿಗೇನೆ,
ಹೌದು ಹೌದು ಹೌದು.
ಇರಬೇಕಾದ್ರೆ
ಡ್ರೈವರ್ಗೆ.
ಆಮೇಲೆ ಗುರುಗಳೇ ಈಗ ನೋಡಿ, ಹಾ ಹಾ ಅದೇ ಹೇಳಿ ಗುರುಗಳೇ, ಹೇಳಿ
ನಾನು ಇದಕ್ಕೆ ಮೊದಲೇ ನಾವು ಕೊಡಕ್ ಮೊದಲೇ ಒಂದು ವಿಡಿಯೋ ಹಾಕ್ಬಿಡೋಣ ಈ ಇಂಡಿಗನಾಥ ಬಗ್ಗೆ. ಬನ್ನಿ,
ಹೇಳಿ ಹೇಳಿ
ನಮ್ಮ ಕರ್ನಾಟಕ ಜನತೆಗೆ ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟ ಶಂಕರಪ್ಪನವ್ರು ಮಾಡ್ತಾರಂಥ ವಿಶೇಷವಾದ ನಮಸ್ಕಾರ.
ಹೇಳಿ ಗುರುಗಳೇ.
ಏನಪ್ಪ ಇವತ್ತು ಅಂದರೆ, ಇವತ್ತು ನಾಗುಮಲೆಗೆ ಬರೋ ಅಷ್ಟರಲ್ಲಿ ಇಂಡಿಗನಾಥ ಅಂತ ಒಂದು ಊರಿದೆ.
ಹೌದು
ಮಲೆ ಮಹದೇಶ್ವರನ ಬೆಟ್ಟದಿಂದ ಇಲ್ಲಿ ಹನ್ನೆರಡು ಕಿಲೋಮೀಟರ್ ಇದೆ. ಹನ್ನೆರಡು ಕಿಲೋಮೀಟರ್ ರಸ್ತೆ ಕಾಡಲ್ಲಿ ಇವತ್ತು ಜನ ಇಲ್ಲಿ ನಮ್ಮ ಏನಪ್ಪ, ಕಾಡಲ್ಲಿ ವಾಸ ಮಾಡ್ತಂಥ ಜನ ಹೆಂಗಿದ್ದಾರೆ ಅಂದರೆ ನೋಡೋದಕ್ಕೆ ಆಗಲ್ಲ, ಈ ಮನಸ್ಸು ಕೇಳಲ್ಲ ನಮಗೆ.
ಜೀವನ ಮಾಡ್ತಾರೆ.
ಹೌದು
ನಮ್ಮ ಕರ್ನಾಟಕ ಜನತೆಗೆ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಪ್ರತಿಯೊಬ್ಬರು ವಿಡಿಯೋನ ನೋಡಿ ನಿನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮುಟ್ಟೋ ಮಟ್ಟಕ್ಕೆ ಕಮಿಟ್ ಹಾಕಿ ಶೇರ್ ಮಾಡಿ ಸ್ನೇಹಿತರೆ. ಇದರಲ್ಲಿ ಹನ್ನೆರಡು ಕಿಲೋಮೀಟ್ರಲ್ಲಿ ಬರಬೇಕಾದ್ರೆ ಆ ರಸ್ತೆ ಹೆಂಗಿದೆ ಗೊತ್ತಾ? ಒಂದೊಂದು ಗುಂಡಿ ಇಷ್ಟಿಷ್ಟುದ್ದ ಇಷ್ಟಿದ್ದು ಹೇಳ್ತಾರೆ, ಐದು ಅಡಿಗೆ ಹತ್ತಡಿಗೆ ರಸ್ತೆ ಗುಂಡಿಗಳು ಹದಗೆಟ್ಟೋಗ್ಬಿಟ್ಟಿದೆ, ರಸ್ತೆನೇ ಇಲ್ಲ. ಇಲ್ಲಿ ಜೀಪ್ ಸಂಪರ್ಕ, ಆ ಜೀಪು ಹಳೇ ಜೀಪ್ಗಳು, ಯಾವತ್ತು ಜೀಪು ಬ್ರೇಕ್ ಫೇಲ್ಯೂರ್ ಆಗುತ್ತೋ, ಯಾವಾಗ ಗಾಡಿ ಆಫ್ ಆಗುತ್ತೋ, ಬ್ಯಾಟ್ರಿ ನಿಂತೋಗುತ್ತೋ, ಡೌನಲ್ಲಿ ನಿಂತ್ಕೊಬಿಟ್ರೆ ಅವ್ರು ಪಾತಾಳನೇ ಸೇರ್ಕೋಬೇಕು.
ಹೌದು ಹೌದು.
ಇಲ್ಲಿ ಸಮಸ್ಯೆ ಅದು ನೂರೊಂದಿರಲಿ. ಇಲ್ಲಿ ಮಕ್ಕಳು ಮರಿ ಹೆಂಗಸರು ಮಕ್ಕಳು ಅನ್ನೋದು ಇಲ್ಲಿ ಒಂದು ಮಿನಿಮಮ್ ಒಂದು ಕೂಡ ಒಂದು ಸಾವಿರ ಜನ, ಒಂದು ಎರಡು ಮೂರು ಐದು ಸಾವಿರ ಜನ ಇಲ್ಲಿ ಇಲ್ಲಿ ಇದ್ದಾರೆ, ಕಾಡಲ್ಲಿದ್ದಾರೆ.
ಇದಾರೆ ಇದಾರೆ. ಹ್ಮ್ ಹ್ಮ್
ಐದು ಸಾವಿರ ಜನ ಇರ್ತಾರೆ. ಇಲ್ಲಿ ಕಾಡಲ್ಲಿರೋರ್ಗೆ ಯಾವುದೇ ಸೌಲಭ್ಯ ಇಲ್ಲ, ಒಂದು ಹಾಸ್ಪಿಟ್ಲ್ ಇಲ್ಲ, ಏನೂ ಇಲ್ಲ, ಒಂದು ಕರೆಂಟ್ ವ್ಯವಸ್ಥೆ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ಹೇಳ್ಬೇಕಾದ್ರೆ ಕರ್ನಾಟಕದಲ್ಲಿ ಕರೆಂಟು, ಬೋರ್ ನೀರು ಆಯ್ತಾ, ಈ ರಸ್ತೆ ಇಲ್ಲದೆ ಇರೋಂಥ ಊರು ಇರಬೇಕಾದ್ರೆ ಇದೆ.
ಹೌದು ಹೌದು. ಅದು ಬೆಟ್ಟ ಅಲ್ಲಿ.
ಬೆಟ್ಟದಲ್ಲಿ, ಮಲೆಮಹದೇಶ್ವರನ ಬೆಟ್ಟದಲ್ಲಿ ಕೋಟಿಗಟ್ಟಲೆ ದುಡ್ಡನ್ನ ತಗೊಂಡೋಗಿ ಗೌರ್ಮೆಂಟಲ್ಲಿ ಹಾಕೋತಿರಲ್ಲ.
ಹ್ಮ್
ಮಹದೇಶ್ವರನ ದುಡ್ಡು ಈ ಸತಿ ಈ ತಿಂಗಳು ಮೂರು ಕೋಟಿ ಸಿಕ್ತು, ನಾಲ್ಕು ಕೋಟಿ ಸಿಕ್ತು. ಹೇಳೋದಕ್ಕೆ ನಿಮಗೆ ಸರ್ಕಾರದವ್ರಿಗೆ ಮಾನ ಮರ್ಯಾದೆ ಸ್ವಲ್ಪ ಆದ್ರೂ ಕಿಂಚತ್ತದ್ರ ಇಲ್ವಾ ನಿಮಗೆ? ಈ ಕಾಡು ಜನಗಳು ನೋಡ್ರಿ, ಈ ಕಾಡು ಜನಗಳು ಮಲೆ ಮಹದೇಶ್ವರನ ಸನ್ನಿಧಿನಲ್ಲಿ ಇದಾರಲ್ಲ. ಇವತ್ತು ಒಂದು ಹಾವು ಕಚ್ಚಿದ್ರೆ, ಒಬ್ಬ ಮನುಷ್ಯನಿಗೆ ಒಂದು ಹಾವು ಕಚ್ಚಿದ್ರೆ ಮಿನಿಮಮ್ ಒಂದು ಅವರಲ್ಲಿ ಬದುಸ್ಕೋಬೇಕು ಅಂತಾರೆ.
ಹೌದು ಹೌದು
ಇವತ್ತು ಒಂದು ಜೀಪು, ಕಾಡಲ್ಲಿ ಜೀಪ್ ಇದ್ರು ಇಲ್ಲ ಇಲ್ಲ ಒತ್ಕೊಂಡೋಗಿ ಅವನ್ನ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಸೇರಿಸೋ ಅಷ್ಟರಲ್ಲಿ ಐದು ಅವರ್ ಆರು ಅವರ್ ಬೇಕು ನಡ್ಕೊಂಡು ಹೋದ್ರು ಕೂಡ. ಆ ಮನುಷ್ಯ ಎಲ್ಲಿ ಬದುಕ್ತಾನೆ?
ಹೌದು
ಒಂದು ಪ್ರೆಗ್ನೆಂಟ್ ಇರ್ತಾರೆ ಹೆಣ್ಮಕ್ಳು, ಪ್ರೆಗ್ನೆಂಟ್ ಆಗೋರು ಒಂದು ಡೆಲಿವರಿ ಕೇಸ್ ಬಂದಾಗ ಅವನ ಹಾಸ್ಪಿಟಲ್ ಸೇರ್ಸೋಕೆ ಒಂದು ಹಾಸ್ಪಿಟ್ಲ್ ಇಲ್ಲ. ನಿಮಗೆ ಕೊಂಚತ್ತಾದ್ರೂ ಮಾನವತೆ ಇಲ್ವಾ? ವಿಧಾನಸೌಧದೊಳಗೆ ಚೇರ್ಗಳು ಕುರ್ಚಿಗೋಸ್ಕರ ಕಿತ್ತಾಡ್ತಿಲ್ಲ. ಇಂಥ ಕುಗ್ಗು ಗ್ರಾಮನ ನೀವು ನೋಡಿ ಇಲ್ಲಿ ಗುರುತಿಸಿ ಜನದ ಪರಿಸ್ಥಿತಿ ಏನಾಗಬೇಕು, ಜನಗಳು ಅರ್ಥ ಮಾಡ್ಕೊಳ್ಳಿ ಜನಗಳ ಕಷ್ಟನ. ಎಷ್ಟು ಜನ ಇಲ್ಲಿದ್ದಾರೆ, ಎಷ್ಟೋ ಜನಗಳು ಪಾಪ ನೋಡಿ, ಹೆಣ್ಮಕ್ಳು ಆ ಕಡೆ ತಿರುಗಿಸಿ ಅಲ್ಲೆಲ್ಲ ಒಂದೊಂದು ಕಾಡು ಎಮ್ಮೆ ಕರುಗಳು ನೋಡಿ ನೋಡಿ ಆ ಮಕ್ಕಳೆಲ್ಲ ಕುಂತಿದ್ದಾರೆ.
ಹೌದು ಹೌದು
ಎಷ್ಟು ಜನ ಇದು ಕಾಡಂಚಲ್ಲಿ ಇವರು ಇನ್ನೂ ಕಾಡು ಒಳಗಡೆ ಮಧ್ಯ ಕಾಡಲ್ಲಿ ಕುಂತಿದ್ದಾರೆ.
ಹೌದು. ಕಾಡಂಚು, ಕಾಡು ಒಳಗಡೆನೆ ಗುರುಗಳೇ, ಮಧ್ಯದ. ಹ್ಮ್ ಹ್ಮ್
ನಿಮಗೆಲ್ಲ ಮಾನವತೆ ಇದ್ರೆ ಅಧಿಕಾರಿಗಳೇ ಬನ್ನಿ, ಈ ಗ್ರಾಮವನ್ನ ಗುರುತಿಸಿ. ನೀವು ಬರ್ತೀರಾ, ಕಾರಲ್ಲೋ ಫ್ಲೈಟಲ್ಲೋ ಮಾದಪ್ಪನ ದರ್ಶನ ಮಾಡ್ಕೋತೀರಾ, ಹೋಗ್ಬಿಡ್ತೀರಾ.
ಹೌದು ಹೌದು.
ಇಲ್ಲಿರೋ ಜನಗಳು ನಿಮಗೋಸ್ಕರ ಬಂದು ಓಟ್ ಹಾಕ್ತಾರಲ್ಲ ನಿಮ್ಮನ್ನೆಲ್ಲ.
ಇಲ್ಲಿ ಗುರುಗಳೇ,
ನಾವು ಕರ್ನಾಟಕದಲ್ಲಿ ಇದೀವಾ ಇಲ್ಲ ಬೇರೆ ಎಲ್ಲಾದರೂ ಆಫ್ರಿಕಾ ಗಿಫ್ರಿಕಾದಲ್ಲಿ ಕಾಡು ಜನಗಳೆಲ್ಲ ತೋರಿಸ್ತಾರೆ, ನಾನು ನೋಡಿದ್ದೀನಿ ಟಿ ವಿಗಳಲ್ಲಿ. ಆ ಥರ ಏನಾದರೂ ಜನ ನಿಮ್ಗೇನು ಗೊತ್ತಾಗಲ್ಲ ಸ್ವಲ್ಪ ಖಂಡಿತವಾಗ್ಲೂ.
ಏಯ್
ಇಲ್ಲಿ ಸಂಬಂಧಪಟ್ಟ ಈ ಗ್ರಾಮಸ್ಥರು ಸಂಬಂಧಪಟ್ಟು ನಮಗೆ ಮೂಲ ಸೌಕರ್ಯ ಏನೂ ಇಲ್ಲ ಅಂತ ಚುನಾವಣೆನ ಬಹಿಷ್ಕಾರ ಹಾಕಿದಾಗ ಬಹಿಷ್ಕಾರ ಹಾಕಿದ್ರು. ಆವಾಗ ಈ ಗೊತ್ತಿಲ್ಲದ ವಿದ್ಯೆ ಬುದ್ಧಿ ಇಲ್ಲದಂಥ ಜನನ ಸರ್ಕಾರದವರು ಅವ್ರನ್ನ ಶಿಕ್ಷೆಗೆ ಗುರಿಪಡಿಸಿ ನೋಡಿ, ಅದೇ ನೋಡಾಗಿದೆ ಅಲ್ಲಿ ಬೆಂಕಿ ಕಾಣಿಸ್ಬೋದು ನೀವು ನೋಡಿ.
ಹೌದು ಹೌದು ಹೌದು
ಇಲ್ಲಿ ಚುನಾವಣೆ ಬಹಿಷ್ಕಾರ ಹಾಕಿದಾಗ ಇಲ್ಲೆಲ್ಲ ಗಲಾಟೆಯಾಗಿ ಎಷ್ಟೋ ಜನನ ಜೈಲ್ಗೆಲ್ಲ ಕಳಿಸಿದ್ದಾರೆ, ಆಯ್ತಾ, ಕಳಿಸಿದ್ದಾರೆ.
ಹೌದು ಹೌದು ಗುರುಗಳೇ, ಹೌದು.
ಅಂತೇಳ್ದಲ್ಲ ಕೇಳಿದ್ರೆ ಬಡವ ಕೇಳೋದೇ ತಪ್ಪ ನಿಮ್ಮನ್ನ, ಸರ್ಕಾರದವ್ರನ್ನ ಬಡವ ಅವನ್ನ ಹಕ್ಕನ್ನ ಕೇಳೋದೇ ತಪ್ಪ.
ಆ, ಹೌದು
ನಿಮ್ಮಿಂದ ಏನು ಕೊಡ್ತಾ ಇಲ್ಲ, ನಿಮ್ಮ ಮನೆಯಿಂದ ಏನು ಕೊಡ್ತಾ ಇಲ್ಲ.
ಹೌದು
ಸರ್ಕಾರ ನಡೆಸೋದು ಜನ ಕಟ್ತಾರೋ ಟ್ಯಾಕ್ಸು, ನಾವು ಕೊಡ್ತಾರಂಥ ಕಂದಾಯ, ನಾವು ಕೊಡ್ತಾರಂಥ ರೋಡ್ ಟ್ಯಾಕ್ಸು, ಪ್ರತಿಯೊಂದು ನಮ್ಮದೇ ಸರ್ಕಾರ, ನಮ್ದು ರೀ, ಜನದ್ದೇ ಸರ್ಕಾರ, ನಿಮ್ದೆಲ್ಲ ಸರ್ಕಾರ, ಯಾರ ಅಪ್ಪನ ಮನೆದೂ ಅಲ್ಲ ಸರ್ಕಾರ, ಜನ ಜನದ್ದೇ ಸರ್ಕಾರ.
ಹೌದು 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 ಹೌದು
ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ತಂದುಕೊಟ್ರು, ಆಯಿತಾ?
ಹ್ಞೂ ಹೌದು ಹೌದು ಗುರುಗಳೇ.
ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನ ತಂದುಕೊಟ್ಟಾಗ ಸಂವಿಧಾನನ ನಮಗೆಲ್ಲರಿಗೂ ಸಮಾನತೆ ಅಂತ ಕೇಳಿದ್ದಾರೆ. ಯಾಕೆ ನೀವು ಈ ಥರ ಅನ್ಯಾಯ ಮಾಡ್ತಾ ಇದ್ದೀರಾ ಸರ್ಕಾರ? ಬನ್ನಿ, ಈ ಥರ ಕುಗ್ಗು ಗ್ರಾಮನ ಗುರುತಿಸಿ ಈ ಥರ ನೋಡಿ ನಿಮಗೆ ಕೈ ಮುಗಿದು ಕೇಳ್ಕೊತೀನಿ. ಇವೆಲ್ಲ ನಮ್ಮ ಕಣ್ಣಲ್ಲಿ ನೋಡೋಕ್ಕಾಗಲ್ಲ, ಅಷ್ಟು ಜನ ಬಲ್ಗರಿತಾವ್ರೆ.
ಹೌದು.
ಜೈ ಕರ್ನಾಟಕ, ಜೈ ಮಾತೆ, ಬೆಟ್ಟ ಶಂಕರೇಶ್ವರ.